Hi friends, welcome to my channel. ನಾನು ಪುಷ್ಪ. ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್. ಆ್ಯಂಡ್ ಇವತ್ತು ಒಂದು ಜಾನ್ವರಿ ಫಸ್ಟ್, ಇದು ನ್ಯೂ ಇಯರ್ ವ್ಲಾಗು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಾವು ಹೊಸ ವರ್ಷಕ್ಕೆ ಅಂತ ತ್ರಿಯಂಬಕಪುರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ವಿ. ಸೊ ಫ್ರೆಂಡ್ಸ್, ನಾನು, ನನ್ನ ಹಸ್ಬೆಂಡ್ ಮತ್ತು ಪಾಪು, ನಮ್ಮ ಅತ್ತೆ, ನಾಲ್ಕು ಜನ ಹೋಗೋಣ ಅಂತ ಹೋಗ್ತಿದ್ವಿ. ಸೊ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸ್ವಲ್ಪ ರಶ್ ಇತ್ತು, ಅಷ್ಟೊಂದೇನು ರಶ್ ಇರಲಿಲ್ಲ. ನ್ಯೂ ಇಯರ್ ದಿನ ತುಂಬ ಜನ ಬಂದಿರ್ತಾರೆ ಅಂತ ಅಂದ್ಕೊಂಡ್ವಿ, ಬಟ್ ಪರವಾಗಿಲ್ಲ, ಅಷ್ಟೊಂದು ರಶ್ ಅಂತೇನಿರಲಿಲ್ಲ. ಪಾಪು ಕಾರ್ ಇಳಿದ ತಕ್ಷಣ ನಾನೇ ನಡ್ಕೊಂಡು ಹೋಗ್ತೀನಿ ಅಂತ ನಡ್ಕೊಂಡು ಹೋಗ್ತಿದ್ಲು. ನೋಡ್ತಿರ್ಬೋದು ತ್ರಿಯಂಬಕಪುರ ದೇವಸ್ಥಾನ. ಸೊ ನಾನು ಇದು ಎರಡನೇ ಸರಿ ಅನಿಸುತ್ತೆ ಹೋಗ್ತಿರೋದು. Two two or three months back ನಾನು ಫ್ಯಾಮಿಲಿ ಜೊತೆ ಬಂದಿದ್ದೆ ಹಾಗೆ ಸುಮ್ಮನೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವ್ರ ದರ್ಶನ ಎಲ್ಲ ಆದಮೇಲೆ ಆಚೆ ಒಂದು ಐದು ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತಿದ್ವಿ. ನೀವು ಅಲ್ಲಿ ನೋಡ್ತಿರ್ಬೋದು, ಆ ದೇವಸ್ಥಾನದಲ್ಲಿ ಆಚೆ ಕಡೆ ಇನ್ನೊಂದು ಸೈಡ್ ಈ ಥರ ಎಲ್ಲ ಇತ್ತು. ಸೊ ಅಲ್ಲಿ ಆ ಕಂಬಗಳು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಅದೆಲ್ಲ ಕೈಯಲ್ಲೇ ಕೆತ್ತನೆ ಮಾಡಿರೋದು. ಸುಮಾರು ವರ್ಷದ್ದು ಅನಿಸುತ್ತೆ ಇದು ದೇವಸ್ಥಾನ. ಸಖತ್ ಚೆನ್ನಾಗಿದೆ ನೋಡೋಕ್ಕೆ. ಪಾಪು ಮಾತ್ರ ಓಡಾಡ್ಕೊಂಡು ತುಂಬ ಎಂಜಾಯ್ ಮಾಡ್ತಿದ್ಲು. ಮತ್ತು ಅಲ್ಲಿ ಒಂದು ಹುಡುಗಿ ರೀಲ್ಸ್ ರೀಲ್ಸ್ ಮಾಡ್ತಿತ್ತು, ಡ್ಯಾನ್ಸ್ ಮಾಡ್ತಿತ್ತು, ನೋಡ್ತಾ ನಿಂತ್ಲು ಹಾಗೆ ಆರ್ವಿ.
ಅಲ್ಲೇ ಒಳಗಡೆ ಇನ್ನೂ ಒಂದು ಪುಟಾಣಿ ದೇವಸ್ಥಾನ ಥರ ಮಾಡಿದರು. ಅದರೊಳಗಡೆ ನಾಲ್ಕು ಲಿಂಗಗಳಿತ್ತು. ಸೊ ಪಾಪು ನಮಸ್ಕಾರ ಮಾಡಿ ಬೊಟ್ಟು ಹಾಕೋತೀನಿ ಹಣೆಗೆ ಅಂತ ನಾಲ್ಕು ಲಿಂಗಗಳಿಗೂ ನಮಸ್ಕಾರ ಮಾಡ್ತಾಯಿದ್ಲು. ಗೊತ್ತಿಲ್ಲ, ತುಂಬ ಇಷ್ಟಪಡ್ತಾಳೆ. ಟೆಂಪಲ್ಗೆಲ್ಲ ಕರ್ಕೊಂಡೋದ್ರೆ ಸಖತ್ ಇಷ್ಟಪಡ್ತಾಳೆ. ನಮಸ್ಕಾರ ಮಾಡೋದು, ನಾವು ಹೇಳಲಿಲ್ಲ ಅಂದರೂ ನಮಸ್ಕಾರ ಮಾಡೋದು, ಬೊಟ್ಟು ಹಾಕೊಳ್ಳೋದು, ತುಂಬ ಭಕ್ತಿ ಅವಳಿಗೆ ದೇವರು ಅಂದರೆ. ಮನೇಲೂ ಸಹ ದೇವ್ರ ಫೋಟೋ ನೋಡ್ತು ಅಂದರೆ ನಮಸ್ಕಾರ ಮಾಡೋದು, ಹಾಗೆಲ್ಲ ಮಾಡ್ತಿರ್ತಾಳೆ. ಸೊ ದೇವರು ಅಂದರೆ ತುಂಬ ಭಕ್ತಿ ಅವಳಿಗೆ. ದೇವ್ರ ದರ್ಶನ ಎಲ್ಲ ಮಾಡಿ ದೇವಸ್ಥಾನ ಒಂದು ರೌಂಡ್ ಬಂದು ಇನ್ನೇನು ಹೊರಡೋಣ ಅಂತ ಮನೆಗೆ ಹೊರಡ್ತಿದ್ದೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಯಾರೆಲ್ಲ ಹೋಗಿಲ್ಲ ಹೋಗಿ ನೋಡಿ. ಒಂಥರ ಸ್ಪೇಷಿಯಸ್ ಆಗಿ ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ಒಂಥರ ಕೂಲಾಗಿ ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಜನ ಬರೋರು ಬರ್ತಾನೆ ಇದ್ದರು. ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಆ್ಯಂಡ್ ಅಲ್ಲಿ ಹಂಗೆ ಒಂದು ಲಿಂಗ ಥರ ಒಂಥರ ಹಾವಿಂದು ಇದು ಥರ ಇಟ್ಟಿದ್ದರು. ಅದಕ್ಕೂ ನಮಸ್ಕಾರ ಮಾಡ್ತೀನಿ ಅಂತ ಪಾಪು ನಮಸ್ಕಾರ ಮಾಡ್ತಿದ್ಲು. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ವಿಡಿಯೋ ಇಷ್ಟ ಆದರೆ please like, share and comment. And ಇರು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಾಪುದು ಡ್ಯಾನ್ಸ್ ಮಾಡ್ತಿದ್ದು ಅದನ್ನ ಆ್ಯಡ್ ಮಾಡಿದೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.